ಶ್ರೀ ಮಹಾಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಪ್ರಿಯ ವೀಕ್ಷಕರೇ, ಕನ್ಯಾ ರಾಶಿ ಯುಗಾದಿ ವರ್ಷ ಭವಿಷ್ಯ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಹಾರ್ದಿಕ ಸ್ವಾಗತ. ಹಾಗಾದ್ರೆ ಕನ್ಯಾ ರಾಶಿಯವರಿಗೆ ಈ ವರ್ಷ ಹೇಗಿದೆ ಫಲಾನುಫಲ ಅನ್ನುವಂಥ ವಿಚಾರವನ್ನು ತಿಳಿಸ್ತೀನಿ. ಇಷ್ಟು ದಿವಸ ನಿಮಗೆ ಗುರುಬಲ ಇರಲಿಲ್ಲ, ಈಗ ನಿಮಗೆ ಗುರುಬಲ ಶುರು ಆಗ್ತಾ ಇದೆ. ಗುರುಬಲ ಅಂದ್ರೆ ರಾಜಯೋಗದಂತೆ ಶುಭ ಫಲಗಳು ನಿಮಗೆ ಪ್ರಾಪ್ತಿಯಾಗುತ್ತೆ. ಇಷ್ಟು ದಿವಸ ಅಂದ್ರೆ ಇಷ್ಟು ವರ್ಷ ಅಂದ್ರೆ ಒಂದು ವರ್ಷದಿಂದ ಗುರುಬಲ ಇಲ್ಲದೆ ಗುರು ಅಷ್ಟಮ ಭಾವದಲ್ಲಿದ್ದು ಅನೇಕ ಕಷ್ಟಗಳನ್ನ ಮತ್ತು ಆರೋಗ್ಯ ಸಮಸ್ಯೆಗಳನ್ನ ನೀವು ಎದುರಿಸಿದ್ದೀರಿ. ಈಗ ನಿಮ್ಮ ಜನ್ಮ ರಾಶಿಯಲ್ಲಿ ಕೇತು ಇದ್ದಾನೆ. ಆ ಕೇತುವನ್ನ ಗುರುವಿನ ವೀಕ್ಷಣೆ ಅತ್ಯಂತ ಶುಭ ಫಲವನ್ನ ಕೊಡ್ತಾನೆ. ಗುರು ದೃಷ್ಟಿ ಮತ್ತು ಗುರು ಸ್ಥಾನ ಬಲ ನಿಮಗೆ ಈ ವರ್ಷ ಯುಗಾದಿ ಒಳ್ಳೆ ರಾಜಯೋಗವನ್ನ ತಂದುಕೊಡುತ್ತೆ. ಎರಡು ಸಾವಿರದ ಇಪ್ಪತ್ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರ ಕನ್ಯಾ ರಾಶಿ ಯುಗಾದಿ ವರ್ಷ ಭವಿಷ್ಯ ಕಾರ್ಯಕ್ರಮಕ್ಕೆ ಕನ್ಯಾ ರಾಶಿಯವರಿಗೆ ಮತ್ತೊಂದು ಸಲ ಹಾರ್ದಿಕ ಶುಭಾಶಯಗಳು. ನಿಮಗೆ ಡೇಟ್ ಆಫ್ ಬರ್ತ್ ಇಲ್ಲ ಅಂದರೆ ಅವಾಗ ನೀವು ನಿಮ್ಮ ನಾಮ ನಕ್ಷತ್ರದಂತೆ ನಿಮ್ಮ ಹೆಸರು ಯಾವ ರೀತಿ ಕೂಗ್ತಾರೆ, ಪ ಅಕ್ಷರದಲ್ಲಿ ಕೂಗಿದ್ರೆ ಅಥವಾ ಪಿ ಅಕ್ಷರದಲ್ಲಿ ಕೂಗಿದ್ರೆ ಪ್ರಿಯಾ, ಅಥವಾ ಟು ಅಕ್ಷರ ಟೋನಿ, ಆ ಥರ ಏನೋ ಕೆಲವು ಹೆಸರುಗಳು ಬರುತ್ತೆ. ಪ ಅಕ್ಷರ ಪಲ್ಲವಿ, ಪು ಅಕ್ಷರ ಪುಷ್ಪ, ಶ ಅಕ್ಷರ ಣ ಅಕ್ಷರ, ಠ ಅಕ್ಷರ, ಪೇ ಅಕ್ಷರ, ಪೋ ಅಕ್ಷರ, ಈ ಥರ ನಿಮ್ಮ ಹೆಸರುಗಳನ್ನ ಕೂಗಿದ್ರೆ ಆ ಅಕ್ಷರಗಳಿಂದ ಯಾವುದೇ ಹೆಸರು ಬಂದಿರ್ಬೋದು, ನೀವೆಲ್ಲ ಕನ್ಯಾ ರಾಶಿಯನ್ನ ನೀವು ನೋಡಬೇಕು. ಇಲ್ಲ ನಿಮ್ಮ ಜನ್ಮ ನಕ್ಷತ್ರಗಳು ನಿಮಗೆ ಗೊತ್ತಿರುತ್ತೆ. ನಿಮ್ಮ ಜನ್ಮ ನಕ್ಷತ್ರ ಉತ್ತರ ಫಾಲ್ಗುಣಿ ಎರಡು ಮೂರು ನಾಲ್ಕನೇ ಪಾದ ಆಗಿದ್ರೆ, ಅಥವಾ ಹಸ್ತ ನಕ್ಷತ್ರ ಒಂದು ಎರಡು ಮೂರು ನಾಲ್ಕನೇ ಪಾದ ಆಗಿದ್ರೆ, ಅಥವಾ ಚಿತ್ತಾ ನಕ್ಷತ್ರ ಒಂದು ಎರಡನೇ ಪಾದ ಆಗಿದ್ರೆ ನೀವೆಲ್ಲ ಕನ್ಯಾ ರಾಶಿ ಜಾತಕರು. ಈಗ ಹಾಗಾದ್ರೆ ಗುರುಬಲ ಆರಂಭ ಆಗುತ್ತೆ. ಅದ್ರ ಜೊತೆಗೆ ಶನಿ ಬಲನೂ ಕೂಡ ಇದೆ. ನಾವು ಯುಗಾದಿ ವರ್ಷ ಭವಿಷ್ಯವನ್ನು ಹೇಳ್ಬೇಕಾದ್ರೆ ನಾನು ಬಹಳ ಮುಖ್ಯವಾಗಿ ನಾಲ್ಕು ಗ್ರಹಗಳನ್ನ ತಗೊಂತೀನಿ. ಒಂದು ನವಗ್ರಹಗಳಲ್ಲೇ ಅತ್ಯಂತ ಶುಭ ಗ್ರಹನಾದ ಗುರು. ಯಾಕೆಂದ್ರೆ ಗುರು ಒಂದು ಬಚಕ್ರವನ್ನ ಸಂಚಾರ ಮಾಡ್ಬೇಕಾದ್ರೆ ತಗೊಳ್ಳುವಂತ ಸಮಯ ಹನ್ನೆರಡು ವರ್ಷ. ಒಂದು ರಾಶಿಯಿಂದ ಮತ್ತೊಂದು ರಾಶಿಗೆ ರಾಶಿ ಪರಿವರ್ತನೆ ಆಗ್ಬೇಕಾದ್ರೆ ಒಂದು ವರ್ಷ.
ತಗೊಳ್ಳುವಂಥದ್ದು. ಆಮೇಲೆ ಶನಿದೇವರು ಎರಡೂವರೆ ವರ್ಷ ಒಂದು ರಾಶಿಯಿಂದ ಮತ್ತೊಂದು ರಾಶಿಗೆ ರಾಶಿ ಪರಿವರ್ತನೆ, ರಾಹು ಕೇತುಗಳು ಹದಿನೆಂಟು ತಿಂಗಳು ಒಂದೂವರೆ ವರ್ಷ ಒಂದು ರಾಶಿಯಿಂದ ಮತ್ತೊಂದು ರಾಶಿಗೆ ರಾಶಿ ಪರಿವರ್ತನೆ ಆಗೋಕೆ ತಗೊಳ್ಳುವಂತಹ ಸಮಯ. ಹಾಗಾದ್ರೆ ಈಗ ರಾಹು, ಕೇತು, ಶನಿ, ಗುರು ಇವರು ಲಾಂಗ್ ಟೈಮ್ ನಿಮಗೆ ರಿಸಲ್ಟ್ ಕೊಡ್ತಾರೆ. ನಾನು ವಾರ ಭವಿಷ್ಯ, ಮಾಸ ಭವಿಷ್ಯ ಅಲ್ಲಿ ಬೇರೆ ಬೇರೆ ತಿಂಗಳಿಗೆ ಸೂರ್ಯ, ಶುಕ್ರ, ಬುಧ ಈ ಎಲ್ಲ ಗ್ರಹಗಳು, ಮಂಗಳ ಗ್ರಹ ಇವರೆಲ್ಲ ಯಾವ ರೀತಿ ಫಲಾನುಫಲ ಕೊಡ್ತಾರೆ, ತಿಂಗಳಲ್ಲಿ ಯಾವಾಗ ನಿಮ್ಗೆ ರಾಜಯೋಗ ಉಂಟಾಗುತ್ತೆ, ಅವೆಲ್ಲ ವಿಚಾರವನ್ನ ತಿಂಗಳ ಭವಿಷ್ಯದಲ್ಲಿ ತಿಳಿಸ್ತಾ ಹೋಗ್ತೀನಿ. ಆದ್ರೆ ಇಲ್ಲಿ ಯುಗಾದಿ ವರ್ಷ ಭವಿಷ್ಯದಲ್ಲಿ ಇದು ದೀರ್ಘಾವಧಿಯ ಕಾಲ ಫಲವನ್ನ ಕೊಡುವಂತ ಗ್ರಹಗಳು ಗುರು, ಶನಿ, ರಾಹು ಮತ್ತೆ ಕೇತು. ಹಾಗಾದ್ರೆ ಈ ವರ್ಷ ಎಲ್ಲದಕ್ಕಿಂತ ಬಹಳ ಮುಖ್ಯವಾಗಿ ನಮ್ಗೇನ್ ಬೇಕು? ಧನ. ಧನಂ ಮೂಲಂ ಇದಂ ಜಗತ್. ಹಾಗಾದ್ರೆ ಈ ಜಗತ್ತಲ್ಲಿ ಧನನೇ ಬಹಳ ಪ್ರಾಮುಖ್ಯತೆ ಆಗಿರೋದ್ರಿಂದ ಈಗ ಯಾವುದು ಎಕ್ಸ್ಚೇಂಜ್ ಸಿಸ್ಟಮ್ ಇಲ್ಲ, ಎಲ್ಲದಕ್ಕೂ ನಾವು ದುಡ್ಡು ಕೊಡ್ಲೇಬೇಕು. ಹಾಗಾದ್ರೆ ನಿಮಗೆ ರೆವಿನ್ಯೂ ಹೇಗಿರುತ್ತೆ, ನಿಮಗೆ ಆದಾಯ ಹೇಗಿರುತ್ತೆ ಅನ್ನುವಂಥದ್ದು ನಕ್ಷತ್ರ ವೈಸ್ ನಾನು ನಿಮಗೆಲ್ಲ ತಿಳಿಸ್ಕೊಡ್ತೀನಿ. ನಿಮ್ಮ ಜನ್ಮ ನಕ್ಷತ್ರಗಳನ್ನ ಮತ್ತೆ ನಿಮ್ಮ ಗೋತ್ರವನ್ನ, ನಿಮ್ಮ ಕುಲದೇವತೆಯನ್ನ ಎಲ್ಲ ಹೇಳಿ ಪುರೋಹಿತರ ಹತ್ರ ಪೂಜೆಗಳನ್ನ ಮಾಡಿಸ್ತೀರಿ. ನಾನೀಗ ಕನ್ಯಾ ರಾಶಿಯವರಿಗೆ ಯಾವ ಯಾವ ಆ ನಕ್ಷತ್ರದವರಿದ್ದೀರಿ, ಅವ್ರಿಗೇನು ಫಲಗಳು ಪ್ರಾಪ್ತಿಯಾಗುತ್ತೆ ಅನ್ನುವಂಥ ವಿಚಾರವನ್ನು ತಿಳಿಸ್ತೀನಿ. ಆ ಜೊತೆಗೆ ಈಗ ಶ್ರೀ ಕ್ರೋಧಿನಾಮ ಸಂವತ್ಸರ ಯಾವಾಗಿಂದ ಆರಂಭ ಆಗುತ್ತೆ? ಒಂಬತ್ತು ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಇಪ್ಪತ್ತೊಂಬತ್ತು ಮಾರ್ಚ್ ಎರಡ್ ಸಾವಿರದ ಇಪ್ಪತ್ತೈದರ ವರ್ಷ ಭವಿಷ್ಯ ಇದು. ಚೈತ್ರ ಮಾಸ, ಶುಕ್ಲ ಪಕ್ಷ, ಪ್ರತಿಪದ, ಮಂಗಳವಾರ ಒಂಬತ್ತು ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ನಾವು ಚಾಂದ್ರಮಾನ ಯುಗಾದಿ ಹಬ್ಬವನ್ನ ವಿಜೃಂಭಣೆಯಿಂದ ಆಚರಣೆ ಮಾಡಬೇಕು. ಎರಡು ರೀತಿಯಲ್ಲಿ ಯುಗಾದಿ ಹಬ್ಬವನ್ನು ಆಚರಣೆ ಮಾಡಲಾಗುತ್ತೆ. ಇನ್ನೊಂದು ಸೌರಮಾನ ಪದ್ಧತಿ, ಸೂರ್ಯ ಮೇಷರಾಶಿಗೆ ಪರಿ ರಾಶಿ ಪರಿವರ್ತನೆ ಆಗುವಂಥದ್ದು ಶನಿವಾರದ ದಿವಸ ಹದಿಮೂರು ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ಸೌರಮಾನ ರೀತಿಯಲ್ಲಿ ಕೆಲವರು ಯುಗಾದಿ ಹಬ್ಬವನ್ನ ಆಚರಣೆ ಮಾಡ್ತಾರೆ. ಹಾಗಾದ್ರೆ ಈ ಸಂವತ್ಸರದ ಫಲ ಹೇಳಿ ಗುರೂಜಿ, ಈ ವರ್ಷ ಏನಾಗ್ಬೋದು, ನನ್ನ ರಾಶಿ ಭವಿಷ್ಯದ ಜೊತೆಗೆ ದೇಶ, ನಮ್ಮ ಭಾರತದ ದೇಶದ ಜೊತೆಗೆ ಏನಾಗುತ್ತೆ ಅಂತ ನೀವೆಲ್ಲ ಕೇಳಿದ್ರೆ, ರಾಜಕಾರಣಿಗಳು ಒಬ್ಬರ ಮೇಲೆ ಒಬ್ರು ತಪ್ಪುಗಳನ್ನ ಹೊರಿಸ್ತಾ ಪ್ರಜೆಗಳನ್ನ ದರಿದ್ರರನ್ನಾಗಿ ಮಾಡ್ತಾರೆ. ಅದಕ್ಕೆ ಓಟ್ ಹಾಕ್ಬೇಕಾದ್ರೆ ಸರಿಯಾದ ವ್ಯಕ್ತಿಯನ್ನ ನೋಡಿ ಓಟ್ ಹಾಕ್ಬೇಕಾಗತ್ತೆ. ಆಮೇಲೆ ರಾಜರುಗಳ ಜೊತೆ ಯುದ್ಧ ಅಂದ್ರೆ ಒಂದು ದೇಶ ಮತ್ತೊಂದು ದೇಶದ ಜೊತೆಗೆ ಯುದ್ಧಾರಂಭ ಆಗುವ ಸಾಧ್ಯತೆ ಇದೆ ಶ್ರೀ ಕ್ರೋಧಿನಾಮ ಸಂವತ್ಸರದಲ್ಲಿ. ಯಾಕಂದ್ರೆ ನಿಮ್ಗೆಲ್ಲ ಗೊತ್ತಿದೆ, ಚೀನಾ ದೇಶದ್ದು ವಿಸ್ತಾರವಾದ ನೀತಿ, ಪಕ್ಕದ ರಾಜ್ಯ ಅಥವಾ ದೇಶಗಳನ್ನ ಆಕ್ರಮಿಸಿ ಅನುಭವಿಸ್ಬೇಕು, ಕಬಳಿಸ್ಬೇಕು ಅನ್ನೋಂಥ ಆಸಕ್ತಿ ಹೆಚ್ಚಾಗುವಂಥದ್ದು. ಇಂಡಿಯಾ ಮತ್ತೆ ಪಿ ಒ ಕೆ, ಪಾಕ್ ಆಕ್ರಮಿತ ಕಾಶ್ಮೀರ, ಇವೆಲ್ಲ ಒಂದ್ ಸ್ವಲ್ಪ ಗಲಭೆಗಳು, ಯುದ್ಧಗಳು, ಅಥವಾ ರಷ್ಯಾ ಅಥವಾ ಯುಕ್ರೇನ್ ಯುದ್ಧ, ನ್ಯಾಟೋ ಜೊತೆಗೆ ಸಂಬಂಧದ ಯುದ್ಧಗಳು ಆರಂಭ ಆಗುವ ಸಾಧ್ಯತೆಗಳಿದೆ. ನಿಮಗೆಲ್ಲ ಜ್ಞಾಪಕ ಇರಬೇಕು, ಎರಡು ಸಾವಿರದ ಹತ್ತೊಂಬತ್ತು ಆಗ ನೀವು ಯಾರಾದ್ರೂ ಯುಗಾದಿ ಭವಿಷ್ಯ ನೋಡಿದ್ರೆ ಎರಡು ಸಾವಿರದ ಇಪ್ಪತ್ತರಲ್ಲಿ ಹೇಳಿದ್ದೆ, ಭಾರತ ದೇಶಕ್ಕೆ ಸಾಂಕ್ರಾಮಿಕ ರೋಗ ಅನ್ನೋದು ಬರುತ್ತೆ. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಇಡೀ ವಿಶ್ವವನ್ನೇ ಸಾಂಕ್ರಾಮಿಕ ರೋಗ ಹರಡಿದ್ರೆ ಎರಡು ಸಾವಿರದ ಇಪ್ಪತ್ತಕ್ಕೆ ಭಾರತ ದೇಶಕ್ಕೆ ಬರುತ್ತೆ ಅನ್ನುವಂಥದ್ದು. ಅದು ಕೋವಿಡ್ ನೈನ್ಟೀನ್ ನಿಮಗೆಲ್ಲ ಗೊತ್ತಿರುವಂತ ವಿಚಾರ. ದೇಶ ದೇಶಗಳ ಯುದ್ಧ ಭೀತಿ ಅನ್ನೋದು ಉಂಟಾಗುತ್ತೆ, ಬೆಂಕಿ ಅವಘಡಗಳು ಉಂಟಾಗುವಂಥದ್ದು, ವಿದ್ಯುತ್ ಶಕ್ತಿ ತೊಂದರೆಗಳಾಗುವಂಥದ್ದು, ವಾಹನಗಳಲ್ಲಿ ಇದ್ದಕ್ಕಿದ್ದಾಗೆ ಅಗ್ನಿ ಉತ್ಪತ್ತಿ ಆಗ್ಬಿಡುವಂಥದ್ದು, ಅಗ್ನಿ ಭಯ ಹೆಚ್ಚಾಗುವಂಥದ್ದು, ಶಾರ್ಟ್ ಸರ್ಕ್ಯೂಟ್ಸ್ಗಳಾಗ್ಬಿಡುವಂಥದ್ದು. ಹಾಗಾದ್ರೆ ಎಲ್ಲದಕ್ಕಿಂತ ಬಹಳ ಮುಖ್ಯ ಮಳೆ ಬೆಳೆ. ಯಾಕಂದ್ರೆ ನಾವು ತಿನ್ಬೇಕಾದ್ರೆ ಅನ್ನ ಪರಬ್ರಹ್ಮ, ಅದಕ್ಕೋಸ್ಕರ ಮಳೆ ಬೆಳೆ ಮಧ್ಯಮವಾಗಿರುತ್ತೆ. ಆ ಬೆಳೆ ಕ್ಷಾಮ ಬಾಧೆ ಉಂಟಾಗುತ್ತೆ, ಬೆಳೆ ಕಡಿಮೆ ಆಗುತ್ತೆ, ಅವಾಗ ಬೆಲೆ ಜಾಸ್ತಿ ಆಗುತ್ತೆ. ಈ ವರ್ಷದ ರಾಜ ಮಂಗಳ ಗ್ರಹ ಕುಜ, ಮಂತ್ರಿ ಶನಿ ಶನಿದೇವರು. ಹಾಗಾದ್ರೆ ಈಗ ರೆವಿನ್ಯೂ ಹೇಗಿದೆ ಅನ್ನುವಂಥದ್ದನ್ನ ನಾಲ್ಕು ನಾಲ್ಕು ತಿಂಗಳು ಕನ್ಯಾ ರಾಶಿಯವರಿಗೆ ತಿಳಿಸ್ತಾ ಹೋಗ್ತೀನಿ. ಅಂದ್ರೆ ನಿಮಗೆಲ್ಲ ಹನ್ನೆರಡು ತಿಂಗಳು, ಹನ್ನೆರಡು ತಿಂಗಳನ್ನ ಮೂರು ಭಾಗ ಮಾಡುವಂಥದ್ದು. ಅಂದ್ರೆ ನಿಮ್ಗೆಲ್ಲ ಗೊತ್ತಿದೆ, ಚೈತ್ರ, ವೈಶಾಖ, ಜ್ಯೇಷ್ಠ, ಆಷಾಢ ಮಾಸಗಳು, ಅಂದ್ರೆ ಒಟ್ಟು ನಾಲ್ಕು ತಿಂಗಳು ನಿಮ್ಗೆ ಹೇಗಿದೆ ಲಾಭ, ರೆವಿನ್ಯೂ ಹೇಗಿದೆ ಅನ್ನುವಂಥದ್ದು. ಫಸ್ಟ್ ಬರುವಂಥದ್ದು ಕನ್ಯಾ ರಾಶಿಯಲ್ಲಿ ಉತ್ತರ ಪಾಲ್ಗುಣಿ ನಕ್ಷತ್ರ. ಉತ್ತರ ಪಾಲ್ಗುಣಿ ನಕ್ಷತ್ರದವ್ರಿಗೆ ಚೈತ್ರ, ವೈಶಾಖ, ಜ್ಯೇಷ್ಠ, ಆಷಾಢ ಮಾಸ. ಗುರುಜಿ ಚೈತ್ರ ಅವೆಲ್ಲ ನಮ್ಗೆ ಗೊತ್ತಾಗಲ್ಲ, ಇಂಗ್ಲೀಷಲ್ಲಿ ಹೇಳ್ಬಿಡಿ ಯಾವ ತಿಂಗಳಲ್ಲಿ ಅಂತ ನೀವು ಪ್ರಶ್ನೆ ಕೇಳಿದ್ರೆ, ಚೈತ್ರ ಮಾಸ ಅನ್ನೋದು ಮಾರ್ಚ್ ಅಂಡ್ ಏಪ್ರಿಲ್ ಅಲ್ಲಿ ಆರಂಭ ಆದ್ರೆ ಮಾರ್ಚ್, ಏಪ್ರಿಲ್, ಆಮೇಲೆ April, May, May, June, June, July, ಇಷ್ಟು ನಾಲ್ಕು ತಿಂಗಳು ನಿಮಗೆ ಉತ್ತರ ಪಾಲ್ಗುಣಿ ನಕ್ಷತ್ರದವ್ರಿಗೆ ರೆವಿನ್ಯೂ ಅಂದ್ರೆ ಆದಾಯ ಮೂರಷ್ಟು ಇರುತ್ತೆ. ಎಷ್ಟು ಸಂಖ್ಯೆ ಹೆಚ್ಚಾಗ್ತಾ ಹೋಗುತ್ತೋ ಅಷ್ಟು ನಿಮಗೆ ಲಾಭ ಸಂಖ್ಯೆ ಅಂತ ತಿಳ್ಕೋಬೇಕು. ಅಷ್ಟು ನಿಮಗೆ ರೆವಿನ್ಯೂ ಚೆನ್ನಾಗಿರುತ್ತೆ. ಯಾವುದೇ ಒಂದು ದೇಶ ಪ್ರಗತಿ ಆಗ್ಬೇಕಾದ್ರೆ ಟ್ಯಾಕ್ಸ್ನ ನೋಡ್ತಾರೆ, ಎಷ್ಟು ಇನ್ಕಮ್ ಇದೆ ದೇಶದ್ದು ಅಂತ ನೋಡ್ತೀವಿ, ರಾಜ್ಯದಾಗಿರ್ಲಿ. ಹಾಗೆ ನಾನು ಒಂದೊಂದು ನಕ್ಷತ್ರದವ್ರಿಗೂ ಕೂಡ ನಿಮಗೆ ರೆವಿನ್ಯೂ ಎಷ್ಟಿರುತ್ತೆ ಈ ವರ್ಷ ಅನ್ನುವಂಥ ವಿಚಾರವನ್ನ ತಿಳಿಸ್ತಾ ಇದ್ದೀನಿ. ಆಮೇಲೆ ಫಸ್ಟ್ ನಾಲ್ಕು ತಿಂಗಳು ಹೇಳಿದೆ, ಅದು ಪ್ರಥಮ. ಆಮೇಲೆ ಈಗ ದ್ವಿತೀಯ ನಾಲ್ಕು ತಿಂಗಳು ಯಾವ್ದ್ಯಾವ್ದು? ಆಷಾಢ ಮುಗೀತೀಗ ಶ್ರಾವಣ, ಭಾದ್ರಪದ, ಆಶ್ವೀಜ, ಕಾರ್ತಿಕ ಮಾಸ. ಅಂದ್ರೆ July, August, August September, September October, October ಮತ್ತು ನವೆಂಬರ್ ಮಧ್ಯದಲ್ಲಿ ಕಾರ್ತಿಕ ಮಾಸ ಮುಗಿಯುತ್ತೆ. ಆ ನಾಲ್ಕು ತಿಂಗಳು ಉತ್ತರ ಪಾಲ್ಗುಣಿ ನಕ್ಷತ್ರದವರಿಗೆ ಶೂನ್ಯ, ಅಂದ್ರೆ ಮಹಾಭಯ, ಧನ ಲಾಭ ಇರಲ್ಲ, ದ್ರವ್ಯ ಲಾಭ ಇರಲ್ಲ ಅನ್ನುವಂಥ ವಿಚಾರ ಕಡಿಮೆ ಇರುತ್ತೆ, ಮಹಾಭಯ ಅನ್ನೋದು ಉಂಟಾಗುತ್ತೆ.
ಇನ್ನು ಉತ್ತರ ಪಾಲ್ಗುಣಿ ಅಥವಾ ಉತ್ತರ ನಕ್ಷತ್ರ, ಉತ್ತರೇ ನಕ್ಷತ್ರದವ್ರಿಗೆ ಇನ್ನು ಕೊನೆ ನಾಲ್ಕು ತಿಂಗಳು ಅಂದ್ರೆ ಮಾರ್ಗಶಿರ ಮಾಸ, ಪುಷ್ಯ ಮಾಸ, ಮಾಘ ಮಾಸ, ಫಾಲ್ಗುಣ ಮಾಸ ಅಂದ್ರೆ ನವೆಂಬರ್ ಡಿಸೆಂಬರ್, ಡಿಸೆಂಬರ್ ಜನವರಿ, ಜನವರಿ ಫೆಬ್ರವರಿ, ಫೆಬ್ರವರಿ ಮಾರ್ಚ್ ಅಲ್ಲಿ ತೃತೀಯ ಅಂತ ಕರಿತೀವಿ. ಅವಾಗ ನಿಮಗೆ ಮತ್ತೆ ದ್ರವ್ಯ ಲಾಭ ಮೂರಷ್ಟು ಇರುತ್ತೆ. ಇನ್ನು ಬೇರೆ ನಕ್ಷತ್ರದವರು, ಹಸ್ತ ನಕ್ಷತ್ರದವರು ಕಾಯ್ತಾ ಇದ್ದೀರಾ, ಚಿತ್ತಾ ನಕ್ಷತ್ರದವರು ಕಾಯ್ತಾ ಇದ್ದೀರಾ. ಈಗ ನಾನು ಹಸ್ತ ನಕ್ಷತ್ರದ ಭವಿಷ್ಯವನ್ನು ಹೇಳ್ತೀನಿ. ಆಮೇಲೆ ಚಿತ್ತಾ ನಕ್ಷತ್ರದವ್ರಿಗೂ ಕೂಡ ರೆವಿನ್ಯೂ ನಿಮಗೆ ಪ್ರಾಫಿಟ್ ಧನ ಎಷ್ಟು ಬರುತ್ತೆ ಅನ್ನುವಂಥ ವಿಚಾರ. ಫಸ್ಟ್ ಈಗ ಹಸ್ತ ನಕ್ಷತ್ರದವ್ರಿಗೆ ಪ್ರಥಮ ಅಂದಾಗ ಫಸ್ಟ್ ನಾಲ್ಕು ತಿಂಗಳು ಚೈತ್ರ, ವೈಶಾಖ, ಜ್ಯೇಷ್ಠ, ಆಷಾಢ, ಮಾರ್ಚ್ ಏಪ್ರಿಲ್ ಚೈತ್ರ ಮಾಸ ಅಂದ್ರೆ, ವೈಶಾಖ ಅಂದ್ರೆ ಏಪ್ರಿಲ್ ಮೇ, ಜ್ಯೇಷ್ಠ ಅಂದ್ರೆ ಮೇ ಜೂನ್, ಆಷಾಢ ಅಂದ್ರೆ ಜೂನ್ ಜುಲೈ. ಈ ನಾಲ್ಕು ತಿಂಗಳು ಚೈತ್ರ, ವೈಶಾಖ, ಜ್ಯೇಷ್ಠ, ಆಷಾಢ ಈ ನಾಲ್ಕು ತಿಂಗಳು ಮಾರ್ಚ್ ಇಂದ ಮಾರ್ಚ್ ಏಪ್ರಿಲ್ ಇಂದ ಜೂನ್ ಜುಲೈವರೆಗೂ ಹಸ್ತ ನಕ್ಷತ್ರದವರಿಗೆ ಆದಾಯ ಲಾಭ ಅನ್ನುವಂಥದ್ದು ಆರಷ್ಟು ಉಂಟಾಗುತ್ತೆ. ಸಂಖ್ಯೆ ಹೆಚ್ಚಾಯ್ತು, ಲಾಭ ಜಾಸ್ತಿ ಆಗುತ್ತೆ, ದ್ರವ್ಯ ಲಾಭ ಹೆಚ್ಚಾಗಿರುತ್ತೆ ಫಸ್ಟ್ ನಾಲ್ಕು ತಿಂಗಳು. ಆಮೇಲೆ ಹಸ್ತ ನಕ್ಷತ್ರದವರಿಗೆ ದ್ವಿತೀಯ ಅನ್ನುವಂಥದ್ದು ಅಂದ್ರೆ ಎರಡನೇ ನಾಲ್ಕು ತಿಂಗಳು ಅಂದ್ರೆ ಶ್ರಾವಣ ಮಾಸ, ಭಾದ್ರಪದ, ಆಶ್ವೀಜ, ಕಾರ್ತಿಕ ಮಾಸ ಅಂದ್ರೆ July August, August September, September October, October November ಅಲ್ಲಿ ದ್ವಿತೀಯ. ಅವಾಗ ಹಸ್ತ ನಕ್ಷತ್ರದವ್ರಿಗೆ ಧನಲಾಭ, ದ್ರವ್ಯ ಲಾಭ, ರೆವಿನ್ಯೂ ಒಂದು ಪರ್ಸೆಂಟ್ ಒಂದಿರುತ್ತೆ. ಇನ್ನು ತೃತೀಯ ಅಂದಾಗ ಮಾರ್ಗಶಿರ ಮಾಸ, ಪುಷ್ಯ ಮಾಸ, ಮಾಘ ಮಾಸ, ಫಾಲ್ಗುಣ ಮಾಸ, ಕೊನೆಯ ನಾಲ್ಕು ತಿಂಗಳು ನವೆಂಬರ್ ಡಿಸೆಂಬರ್, ಡಿಸೆಂಬರ್ ಜನವರಿ, ಜನವರಿ ಫೆಬ್ರವರಿ, ಫೆಬ್ರವರಿ ಮಾರ್ಚ್ ಅಲ್ಲಿ ಹಸ್ತ ನಕ್ಷತ್ರದವ್ರಿಗೆ ಆದಾಯ ಒಂದು. ಫಸ್ಟ್ ನಾಲ್ಕು ತಿಂಗಳು ಆರು, ತದನಂತರ ನಾಲ್ಕು ತಿಂಗಳು ಒಂದು, ಅದಾದ ಮೇಲೆ ಒಂದು. ಇನ್ನ ಚಿತ್ತಾ ನಕ್ಷತ್ರದವ್ರು ಕಾಯ್ತಾ ಇದ್ದೀರಾ. ಹಾಗಾದ್ರೆ ಚಿತ್ತಾ ನಕ್ಷತ್ರದವ್ರಿಗೆ ಹೇಗಿದೆ ಈ ವರ್ಷ ಯುಗಾದಿ ಶ್ರೀ ಕ್ರೋಧಿನಾಮ ಸಂವತ್ಸರದಲ್ಲಿ ಆದಾಯ ರೆವಿನ್ಯೂ ಅಂತ ನಾವು ನೋಡಕ್ ಹೋದಾಗ ಚಿತ್ತಾ ನಕ್ಷತ್ರದವ್ರಿಗೆ ಚೈತ್ರ, ವೈಶಾಖ, ಜ್ಯೇಷ್ಠ, ಆಷಾಢ ಮಾಸ March April, April May, May June, June ಜುಲೈಯಲ್ಲಿ ಒಂದರಷ್ಟು, ಶ್ರಾವಣ, ಭಾದ್ರಪದ, ಆಶ್ವೀಜ, ಕಾರ್ತಿಕ ಮಾಸದಲ್ಲಿ July August, August September, September October, October November ಅಲ್ಲಿ ಚಿತ್ತಾ ನಕ್ಷತ್ರದವ್ರಿಗೆ ರೆವಿನ್ಯೂ ಎರಡರಷ್ಟು ಉಂಟಾಗುತ್ತೆ. ಇನ್ನ ಕೊನೆ ತೃತೀಯ ಅಂದ್ರೆ ಮಾರ್ಗಶಿರ, ಪುಷ್ಯ, ಮಾಘ, ಫಾಲ್ಗುಣ ಮಾಸ ನವೆಂಬರ್ ಡಿಸೆಂಬರ್, ಡಿಸೆಂಬರ್ ಜನವರಿ, ಜನವರಿ ಫೆಬ್ರವರಿ, ಫೆಬ್ರವರಿ ಮಾರ್ಚ್ ಅಲ್ಲಿ ನಾಲ್ಕರಷ್ಟು ಸಂಖ್ಯೆ ಜಾಸ್ತಿ ಆಗ್ತಾ ಹೋಯ್ತು. ಅದಕ್ಕೆ ಕೊನೆ ನಾಲ್ಕು ತಿಂಗಳಲ್ಲಿ ನಿಮಗೆ ರೆವಿನ್ಯೂ ಹೆಚ್ಚಾಗುತ್ತೆ.
ಧನ ಲಾಭ, ದ್ರವ್ಯ ಲಾಭ ಹೆಚ್ಚಾಗುತ್ತೆ ಚಿತ್ತಾ ನಕ್ಷತ್ರದವ್ರಿಗೆ. ಹಾಗಾದ್ರೆ ಈಗ ಕನ್ಯಾ ರಾಶಿಯವರು ಕೇಳ್ತೀರಾ, ಗುರುಜಿ ಈಗ ನನಗೆ ರಾಜಯೋಗ ಅಂತ ಹೇಳ್ತೀರಾ, ಗುರು ಬಲ ಇದೆ ಅಂತೀರಾ, ಶನಿ ಬಲ ಇದೆ ಅಂತೀರಾ, ಹಾಗಾದ್ರೆ ಗುರು ಯಾವ ರೀತಿ ಫಲವನ್ನ ಕೊಡ್ತಾನೆ? ನೋಡಿ, ನಿಮ್ಗೆ ಭಾಗ್ಯ ಭಾವ ಅಂತೀವಿ. ಭಾಗ್ಯ ಅಂದ್ರೆ ಅದೃಷ್ಟ. ಗುರು ಅದೃಷ್ಟದ ಮನೆ, ಒಂಬತ್ತನೇ ಮನೆಯಲ್ಲಿ ಸಂಚಾರ ಆಗ್ಬೇಕಾದ್ರೆ ಕನ್ಯಾ ರಾಶಿಯವರಿಗೆ ಅದೃಷ್ಟ ಮತ್ತೆ ಉತ್ತಮ ಆರೋಗ್ಯವಂತರಾಗ್ತೀರಿ, ಧನವಂತರಾಗ್ತೀರಿ. ಎಲ್ಲದಕ್ಕಿಂತ ನಮಗೆ ಬಹಳ ಮುಖ್ಯವಾಗಿ ಬೇಕಾಗಿರೋದೇನು? Health. Health is wealth. Health ಚೆನ್ನಾಗಿರುತ್ತೆ, ಅಭಿವೃದ್ಧಿ ಆಗ್ತೀರಿ, ತಮ್ಮ ಪ್ರಯತ್ನಗಳಲ್ಲಿ ಯಶಸ್ವಿ ಆಗ್ತೀರಿ. ಸರ್ಕಾರದಲ್ಲಿ ಕೆಲಸ ಮಾಡೋರು, ರಾಜಕಾರಣಿಗಳು ಸರ್ಕಾರದ ಪ್ರಶಂಸೆ ಮತ್ತು ಸನ್ಮಾನಗಳನ್ನ ಪಡಿತೀರಿ. ಸಹೋದರರಿಂದ ಸಹೋದರದಿಂದ ಉಲ್ಲಾಸ, ಉನ್ನತ ಅಂತಸ್ತು, ತಂದೆಯಿಂದ ಲಾಭ ಅಥವಾ ತಾತನಿಂದ ಲಾಭ ಆಗುತ್ತೆ. ಧಾರ್ಮಿಕ ಕಾರ್ಯಗಳನ್ನ ಕೈಗೊಳ್ತೀರಿ. ತಂದೆ ತಾಯಿಯ ಬೆಂಬಲದಿಂದ ನಿಮ್ಮ ಆದಾಯ ಅನ್ನೋದು ಈ ವರ್ಷ ವೃದ್ಧಿಯಾಗುತ್ತೆ. ವ್ಯವಸಾಯದಲ್ಲಿ ಉತ್ತಮ ಲಾಭ ಆಗುತ್ತೆ. ನೀವು ಮಾಡುವಂಥ ಕೆಲಸಗಳಲ್ಲಿ ಒಳ್ಳೆ ಲಾಭ, ಮನೆ, ಕಟ್ಟಡ, ಆಸ್ತಿಗಳು, ಉತ್ತಮ ಆಹಾರವನ್ನ ಕಡಿ ಪಡಿತೀರಿ. ಸಕಲ ರೀತಿಯ ಸೌಭಾಗ್ಯವನ್ನ ಈ ವರ್ಷ ನೀವು ನೋಡ್ತೀರಿ. ಆದ್ರಿಂದ ನಾನು ನಿಮ್ಗೆ ಹೇಳಿದ್ದು, ನಿಮಗೆ ಗುರುಬಲ ಇದೆ, ರಾಜಯೋಗ ಈ ವರ್ಷ ಕನ್ಯಾ ರಾಶಿಯವರಿಗೆ ಆರಂಭ ಆಗಿದೆ. ಅದಕ್ಕೆ ಎಲ್ಲರೂ ಕೂಡ ವಿಡಿಯೋನ ಶೇರ್ ಮಾಡೋದನ್ನ ಬಿಡಬೇಡಿ. ಎಲ್ಲರಿಗೂ ಕೂಡ ಜ್ಯೋತಿಷ್ಯದ ಒಂದು ಬೆಳಕು ಹರಡಿಸಿ. Facebook, WhatsApp group, Telegram group ಎಲ್ಲೆಲ್ಲಿದ್ದೀರಾ ಅಲ್ಲೆಲ್ಲ ಈ ವಿಡಿಯೋವನ್ನ ಶೇರ್ ಮಾಡೋದನ್ನ ಮರಿಬೇಡಿ. ಹಾಗಾದ್ರೆ ಶನಿದೇವರು, ಆ ರಾಹು ಕೇತುಗಳು ಹೇಗೆ ಫಲವನ್ನ ಕೊಡ್ತಾರೆ? ಶನಿ ಬಲನೂ ಕೂಡ ಇದೆ ನೋಡಿ, ಅದು ನಿಮ್ಮ ಅದೃಷ್ಟ ಕನ್ಯಾ ರಾಶಿಯವರಿಗೆ. ಶನಿ ಎಷ್ಟನೇ ಮನೆ ಅಧಿಪತಿ ನಿಮಗೆ? ಪಂಚಮಾಧಿಪತಿ ಮತ್ತು ಷಷ್ಠಮಾಧಿಪತಿಯಾಗಿ ಷಷ್ಠಮ ಭಾವದಲ್ಲೇ ಸಂಚಾರ ಆಗೋದ್ರಿಂದ ಶನಿ ಮಹಾತ್ಮ ಒಳ್ಳೆ ಫಲ ಕೊಟ್ಬಿಡ್ತಾನೆ ನಿಮಗೆ. ನರೇಂದ್ರ ಮೋದಿಯವರು ಸಾಡೆ ಸಾತಿನಲ್ಲಿ ಪ್ರಧಾನಮಂತ್ರಿಗಳಾಗಿದ್ದು, ನಾನು ಅವತ್ತು ಮತಭಾರತ ಕಾರ್ಯಕ್ರಮ ದಿಗ್ವಿಜಯ ಟಿವಿನಲ್ಲಿ ಹೇಳ್ಬೇಕಾದ್ರೆ ಹೇಳಿದ್ದೆ, ಹತ್ತು ವರ್ಷ ಅವರು ಪ್ರಧಾನಮಂತ್ರಿಗಳಾಗ್ತಾರೆ ಅನ್ನುವಂತಹ ವಿಚಾರ. ಯಾಕೆಂದ್ರೆ ಸಾಡೆ ಸಾತಿನಲ್ಲಿ ಶನಿ ಮಹಾತ್ಮ ತುಂಬಾ ಒಳ್ಳೆ ಫಲ ಕೊಡ್ತಾನೆ. ನಿಮಗೆ ಉತ್ತಮ ಹಣಕಾಸಿನ ಅನುಕೂಲ ಆಗುತ್ತೆ. ನೀವು ನಿರೀಕ್ಷೆನೆ ಮಾಡ್ರಲ್ಲ, ಅದಕ್ಕಿಂತ ಮೀರಿ ನೀವು ಲಾಭವನ್ನ ಗಳಿಸ್ತೀರಿ, ಉತ್ತಮ ಆಹಾರವನ್ನ ಪಡಿತೀರಿ, ಉದ್ಯೋಗದಲ್ಲಿ ಜಯವನ್ನ ಸಾಧಿಸ್ತೀರಿ, ಶತ್ರುಗಳನ್ನ ಸೋಲಿಸ್ತೀರಿ, ಆಸ್ತಿ ಲಾಭ ಬರುತ್ತೆ. ವಿವಾಹಿತರಾಗಿದ್ದರೆ ಪತ್ನಿಯಿಂದ ಸಂತೋಷ, ಅಥವಾ ನೀವು ಸ್ತ್ರೀ ಜಾತಕರಾಗಿದ್ರೆ ಪತಿಯಿಂದ ಸಂತೋಷ ಪ್ರಾಪ್ತಿಯಾಗುತ್ತೆ, ಶಯನ ಸುಖ ಪ್ರಾಪ್ತಿಯಾಗುತ್ತೆ, ಆರೋಗ್ಯ ಪ್ರಾಪ್ತಿಯಾಗುತ್ತೆ, ನಿಮ್ಮ ವ್ಯಕ್ತಿತ್ವ ಆಕರ್ಷಕ ವ್ಯಕ್ತಿತ್ವ ಆಗುತ್ತೆ, ಕೆಲಸದಲ್ಲಿ ಮೆಚ್ಚುಗೆ ನೀವು ಪಡಿತೀರಿ, ಪ್ರಮೋಷನ್ ಕೂಡ ನೀವು ಪಡಿತೀರಿ. ಇದೆಲ್ಲ ಈಗಾಗಲೇ ಆರಂಭ ಆಗ್ಬಿಟ್ಟಿದೆ. ಯಾಕಂದ್ರೆ ಶನಿ ಮಹಾತ್ಮ ಆರನೇ ಮನೇಲಿರೋದ್ರಿಂದ ಇವೆಲ್ಲ ಕೆಲಸ ಕಾರ್ಯಗಳಲ್ಲಿ ಮೆಚ್ಚುಗೆಯನ್ನ ನೀವು ಪಡಿತಾ ಇರ್ತೀರಾ.
ಅದೇ ನಿಮ್ಮ ಜಾತಕದಲ್ಲಿ ಶನಿ ಸರಿಯಾಗಿ ಬಿಂದುಗಳನ್ನ ಸರ್ವಾಷ್ಟಕ ವರ್ಗ, ಭಿನ್ನಾಷ್ಟಕ ವರ್ಗದಲ್ಲಿ ಆರನೇ ಮನೆಯಲ್ಲಿ ಅಂದ್ರೆ ಕನ್ಯಾ ಕುಂಭರಾಶಿಯಲ್ಲಿ ಒಳ್ಳೆ ಬಿಂದುಗಳನ್ನ ಕೊಟ್ಟಿಲ್ಲ ಅಂದ್ರೆ, ಅನಾನುಕೂಲಕರವಾಗಿದ್ದರೆ ನಿಮಗೆ ಈ ರಾಜಯೋಗ ಪ್ರಾಪ್ತಿಯಾಗಲ್ಲ. ಈಗ ಗುರು ಭಾಗ್ಯಸ್ಥಾನದಲ್ಲಿ ಸಂಚಾರ, ಕೈ ಕೆಳಗಿನ ಕೆಲಸ ಮಾಡುವುದರಿಂದ ವಂಚನೆ ತೊಂದರೆಗಳಾಗ್ಬಿಡುತ್ತೆ. ಅದಕ್ಕೆ ನಿಮ್ಮ ಜಾತಕದಲ್ಲಿ ಶನಿ ಅನುಕೂಲಕರವಾಗಿದ್ದಾನ ಅಥವಾ ಅನಾನುಕೂಲಕರವಾಗಿದ್ದಾನ ಅನ್ನೋದು ನಿಮ್ಮ ಜಾತಕವನ್ನ ತೋರಿಸಿದಾಗ ನಾನು ನಿಮಗೆ ಸರಿಯಾದ ಭವಿಷ್ಯವನ್ನ ತಿಳಿಸಕ್ಕೆ ಸಾಧ್ಯ ಆಗುತ್ತೆ. ಈಗ ಗುರು ಭಾಗ್ಯಸ್ಥಾನದಲ್ಲಿದ್ದು ನಿಮ್ಮ ಜನ್ಮ ರಾಶಿಯನ್ನು ನೋಡ್ತಾ ಇರೋದ್ರಿಂದ ಮತ್ತೆ ತೃತೀಯ ಭಾವ ಮತ್ತೆ ಪಂಚಮ ಭಾವವನ್ನ ನಿಮ್ಮ ಲಗ್ನ ಕನ್ಯಾ ಲಗ್ನ ಆಗಿದ್ರೆ ಅಥವಾ ಕನ್ಯಾ ರಾಶಿ ಆಗಿದ್ರೆ ಅಲ್ಲಿಂದ ಪಂಚಮ ಭಾವವನ್ನ ಕೂಡ ಐದು ಏಳು ಒಂಬತ್ತು ಗುರುವಿನ ದೃಷ್ಟಿ ಅತ್ಯಂತ ಶುಭ ಫಲ ಆಗಿರೋದ್ರಿಂದ ಪೂರ್ವ ಪುಣ್ಯ ಸ್ಥಾನವನ್ನು ನೋಡ್ತಾ ಇರೋದ್ರಿಂದ ನೀವೇನಾದ್ರೂ ಪರಿಹಾರಗಳನ್ನ ಈ ಸಮಯದಲ್ಲಿ ಮಾಡಿಕೊಂಡ್ರೆ ಅದು ನಿವಾರಣೆ ಆಗುತ್ತೆ. ಪ್ರಾರಬ್ಧ ಕರ್ಮಗಳನ್ನ ಕಳ್ಕೊಳ್ಳುವಂತಹ ಸಮಯ. ಅದಕ್ಕೆ ನಿಮ್ಮ ಜಾತಕವನ್ನ ತೋರಿಸಿ. ಯಾಕೆಂದ್ರೆ ನೋಡಿ, ಗುರು ಪ್ರತಿ ವರ್ಷ ರಾಶಿ ಪರಿವರ್ತನೆ ಆಗ್ತಾನೆ, ಶನಿ ಮಹಾತ್ಮ ಎರಡೂವರೆ ವರ್ಷಕ್ಕೊಂದ್ಸಲ ರಾಶಿ ಪರಿವರ್ತನೆ ಆಗ್ತಾನೆ, ರಾಹು ಕೇತುಗಳು ಒಂದೂವರೆ ವರ್ಷಕ್ಕೊಂದ್ಸಲ ರಾಶಿ ಪರಿವರ್ತನೆ ಆಗ್ತಾರೆ. ಅವಾಗ ನೀವು ಅನ್ಕೊಂತೀರಾ ಗ್ರಹಗಳು ಚೇಂಜ್ ಆಗ್ತಾ ಇದ್ದಾಗೆ ನಮ್ಮ ಮೇಲೆ ಪ್ರಭಾವ ಬೀಳುತ್ತಾ? ನಮ್ಮ ರಾಶಿ, ಲಗ್ನ ಮತ್ತೆ ರಾಜಕಾರಣ, ಈಗ ಎಲೆಕ್ಷನ್ ಕೂಡ ಆಗುತ್ತೆ ನೋಡಿ, ಏನೇನಾಗುತ್ತೆ ಅನ್ನೋದನ್ನ ನಾವ್ ಎಕ್ಸ್ಪೆಕ್ಟೇ ಮಾಡಿರಲ್ಲ. ಆಮೇಲೆ ಯುದ್ಧಗಳು ಆರಂಭ ಆಗುವ ಸಾಧ್ಯತೆ ಇದೆ. ಪ್ರಪಂಚ ಪ್ರಕೃತಿಯ ಮೇಲೆ ಗ್ರಹಗಳ ಪ್ರಭಾವ ಬೀರುತ್ತೆ. ಅದಕ್ಕೆ ನಾವು ಈ ಸಮಯದಲ್ಲಿ ನಮ್ಮ ಕರ್ಮಗಳನ್ನ ಕಳ್ಕೊಳ್ಳೋಕ್ಕೂ ಕೂಡ ಉತ್ತಮವಾದಂತಹ ಸಮಯ ಕೂಡ ಆಗಿದೆ. ನಿಮಗೆ ರಾಜಯೋಗ ಅನ್ನೋದು ಕನ್ಯಾ ರಾಶಿಯವರಿಗೆ ಆರಂಭ ಆಗುವಂತ ವಿಚಾರ, ಖುಷಿಯ ವಿಚಾರವನ್ನ ನಾನು ನಿಮಗೆಲ್ಲ ತಿಳಿಸಿದ್ದೀನಿ. ನೀವು ನಮ್ಮ ಚಾನಲ್ಗೆ ಹೊಸಬರಾಗಿದ್ದು ಸಬ್ಸ್ಕ್ರೈಬ್ ಮಾಡ್ಕೊಂಡೇ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಶನ್ ಬೆಲ್ ಆಲ್ ಅನ್ನೋದು ಒತ್ತಿ. ಆಗ ನಾನು ಮುಂದೆ ಹಾಕುವ ಲೇಟೆಸ್ಟ್ ವಿಡಿಯೋ ನಿಮಗೆ ಬೇಗ ಬಂದು ತಲುಪುತ್ತೆ. ಕೆಲವರು ಸಬ್ಸ್ಕ್ರೈಬ್ ಆಗ್ಬಿಟ್ಟಿರ್ತೀರಾ, ನೋಟಿಫಿಕೇಶನ್ ಬೆಲ್ ಒತ್ತದೇ ಇದ್ರೂ ಕೂಡ ಕಷ್ಟ ಆಗುತ್ತೆ. ಬೆಲ್ಲನ್ನು ಒತ್ತಿ. ಪ್ರಿಯ ವೀಕ್ಷಕರೇ, ಶಿವ ನಿಮ್ಮ ಮನೋಕಾಮನೆಗಳೆಲ್ಲ ಪೂರ್ಣ ಮಾಡಲಿ. ಸಮಸ್ತ ಲೋಕೋ ಸುಖಿನೋ ಭವಂತು. ಪ್ರಿಯ ವೀಕ್ಷಕರೇ, ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ನಮಸ್ಕಾರ.